ನಮಸ್ತೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಾಡ. ಇಂದಿನ ಪವಾಡದಲ್ಲಿ ವಿಜಯವಾಡದ ಲಲಿತಾ ಕುಮಾರಿ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನಾನು 2019ರಲ್ಲಿ ಭಗವದ್ಧರ್ಮಕ್ಕೆ ಸೇರಿದೆ ಮತ್ತು 2022ರಿಂದ ಐಶ್ವರ್ಯ ಸಹಸ್ರನಾಮ ಹೋಮದಲ್ಲಿ ಭಾಗವಹಿಸುತ್ತಿದ್ದೇನೆ. ನಾನು ಸತ್ಯಲೋಕದಲ್ಲಿನ ಹೋಮಗಳಲ್ಲಿ ಭಾಗವಹಿಸಲು ಪ್ರಾರಂಭಿಸಿದಾಗಿನಿಂದ ನನ್ನ ಆರ್ಥಿಕ ಪರಿಸ್ಥಿತಿಯು ಸುಧಾರಿಸಿದೆ. ನನ್ನ ವೇತನದಲ್ಲಿಯೂ ಹೆಚ್ಚಳವಾಗಿದೆ. ಕರೋನಾ ಸಮಯದಲ್ಲಿ ನಾನು ನನ್ನ ವೇತನವನ್ನು ಪಡೆಯಲು ಸಾಧ್ಯವಿಲ್ಲವೆಂದುಕೊಂಡು ಚಿಂತಿತಳಾಗಿದ್ದೆ. ಆದರೆ ನಮ್ಮ ಆಡಳಿತ ವರ್ಗವು ಆ ಸಮಯದಲ್ಲೂ ನಮಗೆ ಪೂರ್ಣ ವೇತನವನ್ನು ಪಾವತಿಸಿದರು. ಒಮ್ಮೆ ನಾನು ನನ್ನ ಮಗನನ್ನು ಬಿ.ಟೆಕ್ಕಿಗೆ ಸೇರಿಸಲು 5 ಲಕ್ಷ ರೂಪಾಯಿಗಳನ್ನು ಪಾವತಿಸಬೇಕಾಗಿತ್ತು. ನಾನು ನನ್ನ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಪ್ರಾರ್ಥಿಸಿ, ನನಗೆ ಬೇಕಾದ ಹಣವನ್ನು ವ್ಯವಸ್ಥೆ ಮಾಡಿಕೊಟ್ಟರೆ ನಾನು ಐಶ್ವರ್ಯ ಸಹಸ್ರನಾಮ ಹೋಮದಲ್ಲಿ ಕೃತಜ್ಞತಾಪೂರ್ವಕವಾಗಿ ಭಾಗವಹಿಸುವುದಾಗಿ ಸಂಕಲ್ಪ ತೆಗೆದುಕೊಂಡೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಅನುಗ್ರಹದಿಂದ ಬೇಕಿದ್ದ ಮೊತ್ತವು ವ್ಯವಸ್ಥೆಯಾಯಿತು. ಈ ಆಶೀರ್ವಾದಕ್ಕಾಗಿ ನಾನು ನಿಜಕ್ಕೂ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಕೃತಜ್ಞಳಾಗಿದ್ದೇನೆ.